ನಮ್ಮ ಪಕ್ಷ ವಿಧಾನ ಪರಿಷತ್ತು ಸದಸ್ಯರನ್ನಾಗಿ ಮಾಡಿದ ನಂತರ ಮುಂದೆ ಅವರು ವಿಧಾನಸಭೆಯಲ್ಲಿ ದಲಿತರ ಪರವಾಗಿ ಹಾಗೂ ಸರ್ಕಾರದ ವಿರುದ್ಧ, ಸರ್ಕಾರದ ಅವ್ಯವಹಾರಗಳ ವಿರುದ್ಧ ಕಿವಿ ಹಿಂಡುವಂಥ ಕೆಲಸವನ್ನು ನೋಡಿ ಅವರಿಗೆ ಇವತ್ತು ನಮ್ಮ ನಾಯಕರು ವಿರೋಧ ಪಕ್ಷದ ಸ್ಥಾನವನ್ನು ಕೊಟ್ಟಿದ್ದಕ್ಕಾಗಿ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಇವತ್ತು ಕಾಂಗ್ರೆಸ್ ಸರ್ಕಾರ ಏನು ದಲಿತರ ಬಗ್ಗೆ ಬಿ ಜೆ ಪಿ ದಲಿತ ವಿರೋಧಿ, ಬಿ ಜೆ ಪಿ ದಲಿತರ ವಿರೋಧಿಯಾಗಿದೆ ಹಾಗೂ ಅಂಬೇಡ್ಕರ್ ವಿರೋಧಿ, ಸಂವಿಧಾನ ಬದಲಾವಣೆ ಮಾಡುತ್ತೆ ಅಂಥೇಳಿ ಯಾವಾಗಲೂ ಭಾರತೀಯ ಜನತಾ ಪಕ್ಷದ ಒಂದು ಗೂಬೆ ಕೂಡಿಸುವಂಥ ಕೆಲಸ ಮಾಡ್ತಾ ಇರೋ ಕಾಂಗ್ರೆಸ್ ಪಕ್ಷ ಇವತ್ತು ಇಡೀ ದೇಶದ ಜನ ಹಾಗೂ ನಮ್ಮ ರಾಜ್ಯದ ಜನ ನೋಡ್ತಾ ಇದೆ. ಕಾಂಗ್ರೆಸ್ ಪಕ್ಷ ದಲಿತರ ಏನು ಎಸ್ ಸಿ ಪಿ ಟಿ ಹಣವನ್ನು ಲೂಟಿ ಮಾಡಿ ಏನು ಅದು ತಮ್ಮ ಗ್ಯಾರಂಟಿಗಳಿಗೆ ಬಳಕೆ ಮಾಡಿಕೊಂಡು ದಲಿತರಿಗೆ ಸಿಗಬೇಕಾದಂಥ ಶೈಕ್ಷಣಿಕವಾಗಿ ಆಗಿರ್ಬೋದು ಅಥವಾ ಆರ್ಥಿಕವಾಗಿ ಆಗಿರ್ಬೋದು, ಅವರನ್ನು ಮುಂದೆ ತರುವಂಥ ಏನು ಹಣವನ್ನು ದುರುಪಯೋಗಪಡಿಸಿಕೊಂಡು ಅದನ್ನು ಗ್ಯಾರಂಟಿಗಳಿಗೆ ತಮ್ಮ ಏನು ಕೊಟ್ಟಂಥ ಭರವಸೆಗಳನ್ನು ಈಡೇರಿಸೋಸ್ಕರ ನಮ್ಮ ದುಡ್ಡನ್ನು ಅವರು ದುರುಪಯೋಗ ಮಾಡಿಕೊಂಡು ಇವತ್ತು ದಲಿತರಿಗೆ ಅನ್ಯಾಯ ಮಾಡಿದೆ. ಅದು ಕೂಡ ಇಡೀ ರಾಜ್ಯದ ಜನತೆ ನೋಡ್ತಾ ಇದೆ. ಇವತ್ತು ಕಾಂಗ್ರೆಸ್ ದಲಿತರ ವಿರೋಧಿ ಅನ್ನೋದನ್ನು ಇಡೀ ರಾಜ್ಯದ ದಲಿತರಿಗೆ ಮನದಟ್ಟಾಗಿದೆ. ಇವತ್ತು ಇನ್ನೊಂದು ಈಗ ಮೊನ್ನೆ ತಾನೇ ವಾಲ್ಮೀಕಿ ಹಗರಣವನ್ನು ನೋಡಿದಿರ್ಬೋದು. ಇವತ್ತು ಒಂದುನೂರ ಎಂಬತ್ತೇಳು ಕೋಟಿ ರೂಪಾಯಿ ನೇರವಾಗಿ ಇವತ್ತು ಆರೋಪ ಸರ್ಕಾರವೇ ಇದರಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಹೊತ್ತುಕೊಂಡಿದೆ. ಇವತ್ತು ಸಾಬೀತು ಕೂಡ ಅದೇ ಆರೋಪಿಗಳನ್ನು ಅರೆಸ್ಟ್ ಮಾಡಲಾಗಿದೆ. ಇವೆಲ್ಲ ಇದ್ದರೂ ಕೂಡ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಏನು ದುರಾಡಳಿತ, ಭ್ರಷ್ಟಾಚಾರ, ಏನು ದಲಿತ ವಿರೋಧಿ ಹಾಗೂ ಎಸ್ ಸಿ ಎಸ್ ಟಿ ಜನರ ಹಣವನ್ನು ದುರುಪಯೋಗ ಮಾಡಿಕೊಂಡು ಭ್ರಷ್ಟಾಚಾರ ಮಾಡುವಂಥ ಏನು ಸರ್ಕಾರ ಇದೆ, ಸಿದ್ದರಾಮಯ್ಯ ಅವರ ಸರ್ಕಾರ. ಇವತ್ತು ನಾನು ಸಿದ್ದರಾಮಯ್ಯ ಅವರಿಗೆ ಹೇಳ್ತೇನೆ, ತಾವು ಹಿಂದುಳಿದ ನಾಯಕರು, ದಲಿತ ನಾಯಕರು ಅಂತ ಹೇಳಿ ಇವತ್ತು ಅಧಿಕಾರದಲ್ಲಿ ಬ ಏನು ಕೂತಿದ್ದೀರಿ, ದಯಮಾಡಿ ದಲಿತರ ಹಣವನ್ನು ಲೂಟಿ ಮಾಡೋಂಥ ತಾವು ಇವತ್ತು ತಾವು ರಾಜೀನಾಮೆ ಕೊಡಬೇಕಂತೇಳಿ ನಾನು ಆಗ್ರಹ ಮಾಡ್ತೇನೆ. ಅದೇ ರೀತಿ ತಾವು ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಸಾಕಷ್ಟು ಉದಾಹರಣೆಗಳಿದ್ದಾವೆ ದಲಿತರ ಪರವಾಗಿ. ಇವತ್ತು ದೇಶದಲ್ಲಿ ಹಾಗೂ ರಾಜ್ಯದಲ್ಲಿ ದಲಿತರನ್ನು ಮುಂದೆ ತರುವಂಥ ಕೆಲಸವನ್ನು ಕ ಸಾಕಷ್ಟು ಯೋಜನೆಗಳನ್ನು ರೂಪಿಸಿ ದಲಿತರ ಪರವಾಗಿ ಅಂಬೇಡ್ಕರ್ ಅವರು ಏನು ಗೌರವ ಕೊಟ್ಟಿದೆ ಅಂತ ಸಾಕಷ್ಟು ಸಂದರ್ಭಗಳಲ್ಲಿ ತಮಗೆ ಗೊತ್ತಿದ್ದ ವಿಷಯ ನಾವು ಕೂಡ ಮಾತಾಡಿದ್ದೇವೆ. ಇವತ್ತು ಏನು ಸಮಾನತೆ, ಇವತ್ತು ದಲಿತರಲ್ಲಿ ಕೂಡ ಏನು ಸಮಾನತೆ ಕೊಡುವಂಥ ಕೆಲಸ ಯಾವುದಾದ್ರು ಪಕ್ಷದಲ್ಲಾಗಿದ್ದರೆ ಅದು ಭಾರತೀಯ ಜನತಾ ಪಕ್ಷ. ಇವತ್ತು ನಾರಾಯಣ ಸ್ವಾಮಿ ಅವರಿಗೆ ಏನು ಕೊಟ್ಟಿದ್ದಾರಲ್ಲ ವಿಧಾನ ಪರಿಷತ್ತು ವಿರೋಧ ಪಕ್ಷದ ನಾಯಕ, ಅದರಿಂದ ಇಡೀ ದಲಿತ ಸಮುದಾಯ ಇವತ್ತು ಸಂಘಟನೆಯ ಮುಖಾಂತರ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲವಾಗಿ ನಿಲ್ಲುವಂಥ ಎಲ್ಲ ಲಕ್ಷಣಗಳು ಇವೆ. ಹಾಗೆ ಅದೇ ರೀತಿ ನಾರಾಯಣ ಸ್ವಾಮಿಯವರು ಇಡೀ ರಾಜ್ಯ ತುಂಬ ಅಡ್ಡಾಡಿ ನಮ್ಮ ಏನು ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಶಕ್ತಿ ಕೊಡುವಂಥ ನಾಯಕತ್ವವನ್ನು ಹೊಂದಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಾವೆಲ್ಲರೂ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲವಾಗಿ ನಿಂತಿದ್ದೇವೆ. ಅದೇ ರೀತಿ ಕೂಡ ಕೆಲವೊಂದು ದಲಿತ ಸಂಘಟನೆಗಳು ಕೂಡ ಇವತ್ತು ಏನೋ ಒಂದು ಸಣ್ಣ ಸುಳ್ಳು ಹೇಳಿಕೆಯನ್ನು ಕಾಂಗ್ರೆಸ್ದವ್ರು ಕೊಟ್ಟರೆ ಇಡೀ ರಾಜ್ಯದ ತುಂಬ ಕೆಲವೊಂದು ದಲಿತ ಸಂಘಟನೆಗಳು ಹೋರಾಟಗಳನ್ನು ಮಾಡ್ತವೆ. ಆದರೆ ಇವತ್ತು ಸಾಬೀತಾದರೂ ಕೂಡ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರ, ದಲಿತರ ಹಣವನ್ನು ದುರ್ಬಳಕೆ ಮಾಡಿಕೊಂಡುದು ಸಾಬೀತಾದರೆ ಕೂಡ ಇವತ್ತು ಯಾವ ದಲಿತ ಸಂಘಟನೆಗಳು ಚಳವಳಿಗಳನ್ನು ಮಾಡ್ತಾಯಿಲ್ಲ ಮತ್ತು ಹೋರಾಟಗಳನ್ನು ಮಾಡ್ತಾಯಿಲ್ಲ. ದಲಿತ ನಾಯಕರಿರ್ಬೋದು, ದಲಿತ ಸಂಘಟನೆಗಳು ಇರ್ಬೋದು. ಅದಕ್ಕೆ ನಾನು ಹೇಳ್ತೇನೆ ದಲಿತ ನಾಯಕರಿಗೆ, ದಲಿತ ಸಂಘಟನೆಗಳಿಗೆ, ಇವತ್ತು ಯಾವುದೇ ಸರ್ಕಾರ ಇರಲಿ ದಲಿತರ ಪ ವಿರೋಧವನ್ನು ಮಾಡಿ ದಲಿತರ ಹಣವನ್ನು ದುರುಪಯೋಗ ಮಾಡ್ಕೊಂಥದ್ದು ಆಗದ್ದೇ ಆದರೆ ತಾವು ಅದರ ವಿರುದ್ಧವಾಗಿ ಹೋರಾಟ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂಥೇಳಿ ನಾನು ದಲಿತ ಸಂಘಟನೆಗೆ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಸರ್, ನಿಮ್ಮ ಸಂಸದರೇ ಮೊನ್ನೆ ದಲಿತರಿಗೆ ಬಿಜೆಪಿ ವಿರೋಧ ಐತೆ ಅಂತ ಹೇಳಿಕೆ ಕೊಟ್ಟಿದ್ರು.
ಇಲ್ಲ, ಅವರು ಆ ರೀತಿ ಏನು ಹೇಳಿಲ್ಲ. ರಮೇಶ್ ಜಿಗಜಿಣಗಿ ಅವರಿಗೆ ನನ್ನ ಉಪಯೋಗ ತೊಂದಿಲ್ಲ ಅಂತ ಹೇಳಿದ್ದಾರೆ. ದಲಿತ ವಿರೋಧಿ ಅಂಥೇಳಿ ಏನು ಹೇಳಿಲ್ಲ ಅವರು.
ಅವ್ರ ಕಚೇರಿ ಓಪನಿಂಗ್ ದಿವಸ ಮಾತಾಡಿದ್ರು.
ಹಾಂ ರೀ.
ಬಿ ಜೆ ಪಿಗೆ ಹೋಗ್ಬೇಕಾದ್ರೆ ನನಗೆ ಸಾಕಷ್ಟು ಜನ ಬೇಡ ಅಂತಂದರು, ಬಿ ಜೆ ಪಿ ದಲಿತ ವಿರೋಧಿ ಅಂತ ಹೇಳಿದ್ರು ಕೂಡ ನಾ ಹೋದೆ ಅಂತ ಹೇಳಿದರು.
ಆದರೂ ಅವರು ಇಲ್ಲಿ ಬಂದ ನಂತರ ಸಾಕಷ್ಟು ಅವರಿಗೆ ಭಾರತೀಯ ಜನತಾ ಪಕ್ಷ ಅವರಿಗೆ ಸಾಕಷ್ಟು ಅವಕಾಶಗಳನ್ನು ಕೊಟ್ಟರ ಮತ್ತು ಅವರಿಗೆ ಗೌರವಗಳನ್ನು ಕೊಟ್ಟಾರ ಬಿ ಜೆ ಪಿಯಲ್ಲಿ. ನಮ್ಗೆ ಗೊತ್ತಿದೆ, ಅವರಿಗೆ ಈಗ ನಮ್ಮ ಪಕ್ಷದಲ್ಲಿ ಕೇಂದ್ರ ಮಂತ್ರಿಗಳೂ ಆದರು. ಆಮೇಲೆ ಅವರಿಗೆ ಟಿಕೆಟ್ ಸಿಗತ್ತಿಲ್ಲ ತತ್ತಳಿಗೆ ಏನೋ ಊಹಾಪೋಹಗಳು ಎಬ್ಬಿಸಿದರು. ಆದರೂ ಕೂಡ ಅವ್ರು ಹಿರಿಯರು ಅದಾರ, ಅವರು ನಮ್ಮ ಪಕ್ಷದಲ್ಲಿ ಇರಬೇಕು ಅನ್ನೋ ಒಂದು ಗೌರವದಿಂದ ಅವ್ರಿಗೆ ಕರೆಸಿ ಏನು ಭಯ ಪಡಬೇಡ್ರಿ ಅಂಥೇಳಿದ್ದು ಅವರಿಗೆ ಬೆಳಗಾವಿಯಲ್ಲಿ ಹಾಸ್ಪಿಟಲ್ಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹೋಗಿ ಸಮಾಧಾನ ಹೇಳಿ ಅವ್ರಿಗೆ ಗೌರವ ಕೊಡುವಂಥ ಕೆಲಸವನ್ನು ನಮ್ಮ ಪಕ್ಷ ಮಾಡಿದೆ.
ಹಿರಿಯರಿದ್ರೆ ಈ ಸಲ ಒಂದು ಅವಕಾಶ ಕೊಡ್ಬೇಕಾಗಿತ್ತು ಸರ್ ಅವ್ರಿಗೆ.
ಓರ್
ಹಿರಿಯರಿದ್ರೆ ಈ ಸಲ ಒಂದು ಅವಕಾಶ ಕೊಟ್ಟಿದ್ರೆ ಆಗ್ತಿತ್ತು ಅಂತ.
ಇವಾಗ ಏನಾಗಿಲ್ಲ, ಮುಂದೂ ಕೊಡ್ಬೋದಲ್ಲ,
ಹ್ಞೂ ನಿರೀಕ್ಷೆ ಅದ ನಿಮಗೆ?
ನಿರೀಕ್ಷೆ ಐತಿ, ಕೊಡ್ಬೋದು. Thank you sir.
ಎಲ್ಲರಿಗೂ.
ಎಲ್ಲರಿಗೂ ಧನ್ಯವಾದಗಳು ಸರ್.